ಅಂತ ತಿಳ್ಕೊಬೇಕು ಪ್ರೇರೆ. ಓದಿಕೋಣ. ಹ್ಮ್ ಯಾಕೋಬ ಅದೇ ಮೂರು ಹದಿನೈದರಲ್ಲಿ ನೋಡಿದ ಹಾಗೆ ಹದಿನೈದು, ಅದು ಮೇಲಣಿಂದ ಬಂದ ಜ್ಞಾನವಲ್ಲ, ಅದು ಭೂ ಸಂಬಂಧವಾದದ್ದು, ಪ್ರಾಕೃತ ಭಾವವಾದದ್ದು, ದೆವ್ವಗಳಿಗೆ ಸಂಬಂಧಪಟ್ಟದ್ದು. ನಾವು ನಮ್ಮ ನಾವು ಓದಿದ್ದು, ನಮ್ಮ ಮಕ್ಕಳಿಗೆ ಓದಿಸ್ತಾ ಇರೋದು ಯಾವುದಕ್ಕೆ ಸಂಬಂಧಪಟ್ಟಂತೆ? ದೆವ್ವಗಳಿಗೆ ಸಂಬಂಧಪಟ್ಟದ್ದು ಅಂದ್ರೆ ಹೌದು ಪ್ರಿಯ, ಹೌದು. ಬೇಸಿಕ್ ಬೇಸಿಕ್ ಪಾಠ ತಿಳ್ಕೊಳ್ಳೋಣ ಇವತ್ತು. ಬೇಸಿಕ್ ಜಾಸ್ತಿ ದೊಡ್ಡದೇ ಹೇಳಿದ್ರೆ ಹ್ಮ್, ಅದನ್ನ ಸಹಿಸ್ಕೊಳ್ಳೋಕ್ಕಾಗುತ್ತೋ ಇಲ್ವೋ ನಮ್ಮ ಕೈಯಲ್ಲಿ. ಬೇಸಿಕ್ ಪಾಠ ಪ್ರಿಯ, ಮೊದಲನೇ ಪಾಠ, ಮೊದಲನೇ ಯು ಕೆ ಜಿ ಅನ್ಕೊಳ್ಳೋಣ. ಯು ಕೆ ಜಿ ಆದಿಕಾಂಡದಲ್ಲಿ ನಾವು ಹೋಗೋಣ ಪ್ರಿಯ, ಆದಿಕಾಂಡದಲ್ಲಿ ಹೋಗೋಣ ಪ್ರೇರೆ. ನಮ್ಮ ಮಕ್ಕಳಿಗೆ ನಾವು ಸ್ಕೂಲ್ ಕಳಿಸ್ತೀವಲ್ಲ, ಏನು ಪಾಠ ಹೇಳ್ತಾರೆ ಪ್ರೇರೆ? ಏನು ಹೇಳ್ತಾರೆ ಅಲ್ಲಿ? ಎ ಅಕ್ಷರ ತೋರಿಸಿ ಏನು ಹೇಳ್ತಾರೆ? ಎ ಫಾರ್ ಆಪಲ್ ಅಲ್ವಾ? B for bat, C for cat, D for dog. ಹೌದಾ? ಹೌದು. ಈ A for apple, B for bat, C for cat, D for dog ಉಂಟು ಮಾಡಿದ್ದು ಯಾರಂತ ಅವ್ರು ಹೇಳ್ತಾರ? ನಿಮ್ಮ ಮಕ್ಳು ಕೇಳಿ ಒಂದ್ಸರಿ. ನೀವು ಓದಿರೋದು ಒಂದು ವೇಳೆ ಮರ್ತಿದ್ರೆ ನಿಮ್ಮ ಮಕ್ಕಳಿಗೆ ಕುಂಡ್ರಿಸ್ಕೊಂಡು, ನಿಮ್ಮ ಪಕ್ಕದಲ್ಲಿ ಮಕ್ಕಳನ್ನ ಕುಂಡ್ರಿಸ್ಕೊಳ್ಳಿ. ಕುಂಡ್ರಿಸ್ಕೊಳ್ಳೋ ಮಗನೇ, ಇದನ್ನ ಉಂಟು ಮಾಡಿದವರು ಯಾರು ಅಂತ ನಿಮ್ಮ ಮಕ್ಳಿಗೆ ಕೇಳಿ ಹೇಳ್ತಾರ? ಹೇಳ್ತಾರ? ನಿಮಗೆ ಕೇಳಿದ್ರೆ ಹೇಳ್ತಾರೆ.